Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಪ್ಪತ್ತೈದನೇ ಕಂತಿನ ಹಣ ನಮ್ಮ ಖಾತೆಗಳಿಗೆ ಬಂದು ಜಮಾ ಆಗಿಲ್ಲ ಅಂತ ಹೇಳ್ತಿದ್ರಿ ಅಲ್ವಾ? ಸೊ ಅಂತವ್ರಿಗೆ ಆ, ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಜೊತೆಗೆ ಇನ್ನೂ ಕೂಡ ಕೆಲವಷ್ಟು ಜನಕ್ಕೆ ಏನಾಗಿದೆ ಅಂತ ಅಂದ್ರೆ, ಜೀವಿತ ಪ್ರಮಾಣ ಪತ್ರವನ್ನ ಹೇಗೆ ಸಲ್ಲಿಸೋದು, ಎಲ್ಲಿ ಸಲ್ಲಿಸೋದು, ಆಲ್ರೆಡಿ ಎಲ್ಲರೂ ಕೂಡ ಸಲ್ಲಿಸ್ತಾ ಇದ್ದಾರಾ, ನಮ್ಗೆ ಅದ್ರ ಬಗ್ಗೆ ಏನು ಕೂಡ ಒಂದು ಡೀಟೇಲ್ಸ್ ಗೊತ್ತಿಲ್ಲ, ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಇನ್ನೂ ಕೂಡ ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಬನ್ನಿ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇನ್ನ ಇಪ್ಪತ್ತಾರನೇ ಕಂತಿನ ಹಣಕ್ಕೆ ಬರೋದಾದ್ರೆ, ಸೊ ಅದು ಯಾವಾಗ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಮೊದಲಿಂದನೂ ಕೂಡ ಆಲ್ರೆಡಿ ನೋಡಿದೀರಾ. ಸೊ ಇಪ್ಪತ್ತೈದನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗ್ಬಿಟ್ಟು ಒಂದು ತಿಂಗಳು ಮೇಲೇನೆ ಆಗೋಗ್ಬಿಟ್ಟು, ಸೊ ಹಾಗಾಗಿ ಕೆಲವಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ ಖಾತೆಗಳಿಗೆ ಹಣ ಜಮಾ ಆಗಿರ್ಲಿಲ್ಲ. ಸೊ ಡೇ ಬೈ ಡೇ ನಾವು ವಿಡಿಯೋಗಳನ್ನ ಹಾಕ್ದಾಗ್ಲೆಲ್ಲ ಕಮೆಂಟ್ ಅನ್ನ ಮಾಡ್ತಾ ಇದ್ರಿ. ಸೊ ನಮ್ಗೆ ಇನ್ನೂ ಕೂಡ ಇಪ್ಪತ್ತೈದನೇ ಕಂತಿನ ಹಣ ಜಮಾ ಆಗಿಲ್ಲ, ಸೊ ಇಪ್ಪತ್ತಾರ ಬಗ್ಗೆ ಹೇಳ್ತೀರಾ, ನಮ್ಗೆ ಯಾವಾಗ ಜಮಾ ಆಗುತ್ತೆ, ಸೊ ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ರಿ ಅಲ್ವಾ. ಸೊ ಏನಂತ ಅಂದ್ರೆ, ಇವಾಗ ನೂರಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಇಲ್ಲಿ ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಹಣವನ್ನ ಜಮಾ ಮಾಡಿದ್ರು. ಇನ್ನೂ ಕೂಡ twenty five to thirty percent ಫಲಾನುಭವಿಗಳಿಗೆ ಜಮಾ ಆಗಿರ್ಲಿಲ್ಲ. ಸೊ ಇನ್ನು ಎರಡು ಹಂತದಲ್ಲಿ ಹಣವನ್ನ ಬಿಡುಗಡೆ ಮಾಡಿದಂತದ್ದು. ಮೂರನೇ ಹಂತದಲ್ಲಿ ಇವಾಗ ಏನ್ ಮಾಡಿದ್ದಾರೆ, ಹಣವನ್ನ ಜಮಾ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಿನ್ನೆ ಮೊನ್ನೆ ಸಂಜೆಯಿಂದ ಏನ್ ಮಾಡಿದ್ದಾರೆ, ಇವಾಗ ಮೂರನೇ ಹಂತದಲ್ಲಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಏನು twenty five to thirty percent ಫಲಾನುಭವಿಗಳು ಮಹಿಳೆಯರಿದ್ರು ಅಲ್ವಾ, ಸೊ ಅವ್ರ ಖಾತೆಗಳಿಗೆ ಇಲ್ಲಿ ಮೊನ್ನೆ ಸಂಜೆಯಿಂದ ಹಣ ಜಮಾ ಆಗ್ತಾ ಇದೆ. ಸೊ ನಿಮ್ ಖಾತೆಗಳನ್ನ ಆ, ಆದಷ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ ಖಾತೆಗಳಿಗೆ ಹಣ ಜಮಾ ಆಗಿದ್ರು ಆಗಿರ್ಬೋದು. ಸೊ ಮೊನ್ನೆ ಸಂಜೆ ಆಗಿರ್ಬೋದು ಅಥವಾ ನಿನ್ನೆ ಆಗಿರ್ಬೋದು, ಇವತ್ತು ಕೂಡ ಜಮಾ ಆಗುತ್ತೆ. ಅದರಲ್ಲಿ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ದ- ಇವಾಗ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಿದ್ರೆ ಅವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಸರ್ಕಾರ ನೀಡಿದ್ದು ಆಯ್ತು. ನೆಕ್ಸ್ಟ್ ಇವಾಗ ಜೀವಿತ ಪ್ರಮಾಣ ಪತ್ರ. ಸೊ ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ಸೊ ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ, ಸೊ ಎಲ್ಲಿ ಹೋಗಿ ಸಲ್ಲಿಸಬೇಕು, ಅದನ್ನ ಇನ್ನೂ ಕೂಡ ಸರ್ಕಾರ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಇನ್ನೂ ಕೂಡ ಏನು ಸಿಎಂ ಅವರ ಹತ್ರ ಚರ್ಚೆಯನ್ನ ಮಾಡಿದ್ದಾರೆ. ಅಫಿಷಿಯಲ್ ಆಗಿ ನೀವು ಇಂದಿನಿಂದನೇ ನೀವು ಏನ್ ಮಾಡ್ಬೇಕು, ಸಲ್ಲಿಸಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಸೊ ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಬಟ್ ಏನಂತ ಅಂದ್ರೆ, ಇವಾಗ ಏನಾಗ್ಬೋದು ಅಂತ ಅಂದ್ರೆ, ಜೀವಿತ ಪ್ರಮಾಣ ಪತ್ರವನ್ನ ಇವರು ಇಸ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಈಗ ಒಂದು ಆ, ಊರು ಅಂತ ಅಂದ್ರೆ ಯಾರೆಲ್ಲ ತೀರು ಹೋಗಿರ್ತಾರೆ, ಸೊ ಯಾರೆಲ್ಲ ಬದುಕಿದ್ದಾರೆ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ಕೂಡ ಅಂಗನವಾಡಿಯಲ್ಲೂ ಸಿಗುತ್ತೆ. ಆ ನಂತರ ಬೇರೆ ಕಡೆ ಎಲ್ಲಾ ಕಡೆನೂ ಎಷ್ಟೊಂದು ವೇಸ್ ಇದೆ. ಸೊ ಆ ಕಡೆ ಸರ್ಕಾರ ತಿಳ್ಕೊಬಹುದು. ಬಟ್ ಏನಂತ ಅಂದ್ರೆ, ಸರ್ಕಾರ ಏನಾಗಿದೆ ಅಂತ ಅಂದ್ರೆ, ಅವರನ್ನೇ ಬಂದ್ಬಿಟ್ಟು ಇವಾಗ ಕೊಟ್ಬಿಡ್ಲಿ, ಆ, ವರ್ಷಕ್ಕೊಂದ್ಸಲ ಏನ್ ಮಾಡ್ಬೇಕಾಗುತ್ತೆ, ಇನ್ಮೇಲೆ ನೀವು ಜೀವಿತ ಪ್ರಮಾಣ ಪತ್ರವನ್ನ ಕೊಡ್ಲೇಬೇಕಾಗುತ್ತೆ. ಸೊ ಸತ್ತೋಗಿದಾರಾ ಬದುಕಿದಾರಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಜೀವಿತ ಪ್ರಮಾಣ ಪತ್ರ. ಸೊ ಯಾಕೆ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನ ಕೊಟ್ರು, ಆ, ಎಷ್ಟೊಂದು ಫಲಾನುಭವಿಗಳು ತೀರೋಗಿದ್ರು ಕೂಡ ಅವ್ರ ಖಾತೆಗಳಿಗೆ ಹಣವನ್ನ ಆ, ಜಮಾ ಮಾಡ್ತಾ ಇದೀವಿ. ಸೊ ಈ ಒಂದು ಸೋರಿಕೆಯನ್ನ ತಡೆಗಟ್ಟೋದಕ್ಕೆ ನಾವು ಇವಾಗ ಜೀವಿತ ಪ್ರಮಾಣ ಪತ್ರವನ್ನ ಇಸ್ಕೊಳ್ಳೋ ಒಂದು ನಿರ್ಧಾರವನ್ನ ಮಾಡಿದೀವಿ ಅಂತ. ಸೊ ಹಾಗಾಗಿ ಈ ರೀತಿ ನಿರ್ಧಾರ ಮಾಡಿದ್ದಾರೆ. ಸೊ ಮೇ ಬಿ ಇದನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಾದ್ಮೇಲೆ ನಿಮಗೆ ಮಾಹಿತಿಯನ್ನ ಕೊಡ್ತೀವಿ ನಾವು. ಅದ್ರ ಬಗ್ಗೆ ಯಾರು ಕೂಡ ಅಷ್ಟೊಂದು ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಇವಾಗ ಪಿಂಚಣಿದಾರರು ಏನಿದ್ದಾರೆ, ಸೊ ಅವರು ವರ್ಷಕ್ಕೊಂದ್ಸಲ ಏನ್ ಮಾಡ್ತಾರೆ, ತಮ್ಮ ಖಾತೆ ಯಾವ ಒಂದು ಬ್ಯಾಂಕ್ ಅಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ಸಿದ್ದಾರೆ ಅಲ್ವಾ, ಸೊ ಅಲ್ಲಿ ಅವ್ರು ಹೋಗ್ಬಿಟ್ಟು ಏನ್ ಮಾಡ್ತಾರೆ, ವರ್ಷಕ್ಕೊಂದ್ಸಲ ನಾವು ಬದುಕಿದ್ವಿ ಅನ್ನೋದು ಒಂದು ಪ್ರೂಫ್ಗೋಸ್ಕರ ಜೀವಿತ ಪ್ರಮಾಣ ಪತ್ರವನ್ನ ಅಲ್ಲಿ ಸಲ್ಲಿಸ್ತಾರೆ. ಸೊ ಅದೇ ರೀತಿ ನೀವು ಎಲ್ಲಿ ಖಾತೆಗಳನ್ನ ಹೊಂದಿರ್ತೀರಾ, ಮೇ ಬಿ ಅಲ್ಲಿ ಹೋಗ್ಬಿಟ್ಟು ನೀವು ಕೂಡ ಜೀವಿತ ಪ್ರಮಾಣ ಪತ್ರವನ್ನ ಸಲ್ಲಿಸುವಂತ ಅವಕಾಶ ಕೊಟ್ಟರು ಕೊಡ್ಬೋದು. ಇಲ್ಲ ಅಂತ ಅಂದ್ರೆ ಇವಾಗ ನೋಡಿರ್ತೀರಾ ಸಿ ಎಸ್ ಸಿ ಕೇಂದ್ರ ಆಗಿರ್ಬೋದು, ಸೇವಾ ಕೇಂದ್ರಗಳು ಯಾವೆಲ್ಲ ಇದೆ ಅಲ್ವಾ, ಸೊ ಅಲ್ಲಿ ಸೈಬರ್ ಸೆಂಟರ್ಗಳಿಗೆ ಹೋದ್ರೆ ನೀವು ಅಲ್ಲಿನೂ ಕೂಡ ಅಪ್ಲೈಯನ್ನ ಮಾಡ್ತಾರೆ. ಸೊ ನೋಡೋಣ, ಇವಾಗ ಸರ್ಕಾರ ಅದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಸೊ ಇಂಥ ದಿನದಿಂದ ನೀವು ಜೀವಿತ ಪ್ರಮಾಣ ಪತ್ರವನ್ನ ಸಲ್ಲಿಸಲೇಬೇಕು ಅಂತ ಇನ್ನೂ ಕೂಡ ಹೇಳಿಲ್ಲ. ಒಟ್ನಲ್ಲಿ ಈ ಒಂದು ಡಿಸಿಷನ್ ಅನ್ನ ಅಂತ ಅಂದ್ರೆ ಹಣವನ್ನ ಸೋರಿಕೆ ಆಗ್ತಾ ಇದೆ, ಅತಿ ಹೆಚ್ಚು ಹಣ ಖರ್ಚಾಗ್ತಾ ಇದೆ, ಸತ್ತೋರ್ಗೆ ಇಷ್ಟೊಂದು ಹಣ ಹೋಗ್ತಾ ಇದೆ ಅನ್ನೋ ಒಂದು ಆ ಅದನ್ನ ತಡೆಗಟ್ಟೋದಕ್ಕೋಸ್ಕರ ಸರ್ಕಾರ ಈ ರೀತಿಯಾಗಿ ಒಂದು ಮೆಥಡ್ ಅನ್ನ ಮಾಡಿರುವಂತದ್ದು. ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಸೊ ಅದ್ರ ಬಗ್ಗೆ ನಾವು ಡೀಟೇಲ್ಸ್ ಅನ್ನ ಕೊಡ್ತೀವಿ. ಪದೇ ಪದೇ ನೀವು ಅದನ್ನೇ ಕಮೆಂಟ್ ಅಲ್ಲಿ ಮಾಡ್ತಾನೆ ಇರ್ತೀರಾ, ಕೇಳ್ತಾನೆ ಇರ್ತೀರಾ. ವಿಡಿಯೋನ ಯಾವತ್ತಿದ್ರು ಕೂಡ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ಏನೊಂದು ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ ಅನ್ನೋದು ಅರ್ಥ ಆಗುವಂಥದ್ದು. ಅರ್ಧಂಬರ್ಧ ನೀವು ತಿಳ್ಕೊಂಡು ಏನ್ ಮಾಡ್ಬಿಡ್ತೀರಾ, ಸೊ ನಾವೆಲ್ಲಿ ಸಲ್ಲಿಸೋದು ನಮ್ಗೆ ಏನು ಗೊತ್ತಾಗ್ತಿಲ್ಲ, ಸೊ ಏನು ಕ್ಲಾರಿಟಿ ಸಿಗ್ತಿಲ್ಲ ಅಂತ ಏನ್ ಮಾಡ್ಬಿಡ್ತೀರಾ, ಆತಂಕಕ್ಕೆ ಒಳಗಾಗ್ತೀರಾ. ಸೊ ಅಂತರ ಆ ತರ ಏನು ಒಳಗಾಗುವಂತ ಅವಶ್ಯಕತೆ ಇಲ್ಲ. ಸೊ ಒಂದ್ ವೇಳೆ ಏನಾದ್ರೂ ಹೇಳಿದ್ರೆ ಬ್ಯಾಂಕ್ ಅಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ರೆ ನೀವು ಜೀವಿತ ಪ್ರಮಾಣ ಪತ್ರವನ್ನ ಕೊಡ್ಬೋದು. ಅದ್ರ ಬಗ್ಗೆ ವರಿ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಇನ್ನ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತಾರನೇ ಕಂತಿನ ಹಣಕ್ಕೆ ಬರೋದಾದ್ರೆ, ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಇನ್ನೂ ಕೂಡ ಇಪ್ಪತ್ತೈದನೇ ಕಂತಿನ ಹಣ ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿದೆ. ಈ ತಿಂಗಳು ಕೊನೆ ವಾರದಲ್ಲಿ ಏನ್ ಮಾಡ್ಬೋದು, ಈ ಒಂದು ಹಣವನ್ನ ಬಿಡುಗಡೆ ಮಾಡಬಹುದು. ಯಾಕೆಂತ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ಬಿಟ್ಟಿದ್ದಾರೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣ ಬಂದು ಜಮಾ ಆಗಿದೆ, ನಾವು ಡಿಬಿಟಿ ಮುಖಾಂತರ ಫಲಾನುಭವಿಗಳಿಗೆ ಪುಷ್ ಮಾಡೋದು ಒಂದೇ ಬಾಕಿ ಇರೋದು ಅಂತ. ಸೊ ಅವರೇನೆ ಹಣ ಬಂದಿದೆ ಅಂತ ಅಂದ್ಮೇಲೆ ಈ ತಿಂಗಳು ಕೊನೆಯಷ್ಟರಲ್ಲಿ ಎಲ್ರಿಗೂ ಕೂಡ ಜಮಾ ಮಾಡ್ತಾರೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಮೇ ಬಿ ಶಿವರಾತ್ರಿ ಹಬ್ಬ ಆದ್ಮೇಲೆ ಜಮಾ ಮಾಡಬಹುದು ಒಂದು ಅನ್ನುವಂತಹ ಒಂದು ಅನಿಸಿಕೆ. ಯಾಕೆಂತಂದ್ರೆ ಮೊನ್ನೆಯಿಂದ ಇವಾಗ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ರು ಅಲ್ವಾ. ಸೊ ಭಾನುವಾರ ಶಿವರಾತ್ರಿ ಹಬ್ಬ ಇರೋದ್ರಿಂದ ಭಾನುವಾರದ ಒಳಗಡೆ ಇದೆಲ್ಲಾನು ಕೂಡ ಕ್ಲೋಸ್ ಮಾಡಿ ಮೇ ಬಿ ಸೋಮವಾರದಿಂದ ಮಾಡಿದ್ರು ಮಾಡ್ಬೋದು. ಸೊ ನಾನು ಸುಮ್ಮನೆ ಹೇಳ್ತಿರುವಂತದ್ದು ಮಾಡಿದ್ರು ಮಾಡ್ಬೋದು ಅಂತ ಗ್ಯಾರಂಟಿಯನ್ನ ಕೊಡ್ತಾ ಇಲ್ಲ. ಸೊ ಆ ರೀತಿ ಏನಾದ್ರೂ ಹಣ ಜಮಾ ಆಯ್ತು ಅಂತ ಅಂದ್ರೆ ಮಿಸ್ ಮಾಡಿದ್ರೆ ನಿಮಗೆ ನಾವು ಇನ್ಫಾರ್ಮೇಶನ್ ಅನ್ನ ಕೊಟ್ಟೇ ಕೊಡ್ತೀವಿ, ನಾವಿರೋದು ಅದಕ್ಕೆ ಅಲ್ವಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಯಾಕೆಂತಂದ್ರೆ ಕೆಲವೊಂದು ಚಾನಲ್ಗಳಲ್ಲಿ ನೋಡ್ಬಿಡ್ತೀರಾ, ಹಣ ಜಮಾ ಆಗಿದೆ ಅಂತೆ ನಮ್ಮ ಖಾತೆಗೆ ಇನ್ನೂ ಬಂದಿಲ್ಲ ಅಂತ ಕೇಳ್ತಿರ್ತೀರಾ. ಹಣ ಜಮಾ ಆಗಿಲ್ಲ, ಇನ್ನೂ ಕೂಡ ಮೂರನೇ ಹಂತದಲ್ಲಿ ಇಪ್ಪತ್ತೈದನೇ ಕಂತಿನ ಹಣವನ್ನ ಜಮಾ ಮಾಡಿದ್ದಾರೆ. ಸೊ ಈ ಒಂದು ಮಾಹಿತಿ ತುಂಬಾನೇ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. For for more. Bye bye.